ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ನಾನು ಅಸ್ತಮಾ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಸ್ತಮಾ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಅಸ್ತಮಾ ಯಾರಿಗಿರುತ್ತೋ ಅವರಿಗೆಲ್ಲ ತುಂಬಾ ಪ್ರಯೋಜನಕಾರಿ. ಅಸ್ತಮಾ, ಕೆಮ್ಮು, ದಮ್ಮು, ಮತ್ತೆ ಪದೇ ಪದೇ ಡಸ್ಟ್ ಅಲರ್ಜಿ ಆಗುವಂಥದ್ದು, ಈ ರೀತಿಯ ಮತ್ತೆ ಶೀತ ಅಂದ್ರೆ ಚಳಿಗಾಲದಲ್ಲಿ ತುಂಬಾ ಕೆಮ್ಮು ಶೀತ ಆಗುವಂಥದ್ದು, ಸ್ವಲ್ಪ ಡಸ್ಟ್ ಏನಾದ್ರೂ ಆಗ್ಬಿಟ್ರೆ ಅಂತವ್ರಿಗೆ ತುಂಬಾ ಪದೇ ಪದೇ ಬೆಳಿಗ್ಗೆ ಎದ್ದಿದ ತಕ್ಷಣ ಸೀನ್ ಬರ್ತಾ ಇರತ್ತೆ. ಈ ರೀತಿಯ ಸಮಸ್ಯೆ ಎಲ್ಲ ಯಾರಿಗಿರುತ್ತೋ ಅಂತವರಿಗೆ ಈ ಅಸ್ತಮಾ ಮುದ್ರೆ ಬಹಳ ಪ್ರಯೋಜನಕಾರಿ ಸ್ನೇಹಿತರೆ. ತುಂಬಾ ಪ್ರಯೋಜನ ಸಿಗುತ್ತೆ ಅಂತಾನೆ ಹೇಳ್ಬೋದು. ಚಳಿಗಾಲದಲ್ಲಿ ಕೆಮ್ಮು, ಕಫ, ಶೀತ ಈ ರೀತಿಯ ಸಮಸ್ಯೆ ಇರುತ್ತೆ ನೋಡಿ, ಅಂತವ್ರು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ತುಂಬಾ ಜನಕ್ಕೆ ಈಗಿನ ಒಂದು ಕಾಲದಲ್ಲಿ ಅಸ್ತಮಾ ಸಮಸ್ಯೆ, ಅಲರ್ಜಿ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇದೆ. ನೀವೆಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಕೆಲವೊಂದ್ಸಲ ಕೆಲವೊಂದು ಸೀಸನ್ ಅಲ್ಲಿ ಅಸ್ತಮಾ ಜಾಸ್ತಿ ಆಗ್ಬಿಡತ್ತೆ, ಬ್ರೀದ್ ಮಾಡೋದಕ್ಕೆ ಆಗ್ತಿರೋದಿಲ್ಲ, ತುಂಬಾ ಕೆಮ್ಮು ಬರ್ತಿರತ್ತೆ. ಸೊ ಈ ರೀತಿ ಅಸ್ತಮಾ ಅಟ್ಯಾಕ್ ಆಗಿರುತ್ತೆ ನೋಡಿ, ಅಂತ ಟೈಮಲ್ಲಿ ಕೂಡ ನೀವು ಈ ಮುದ್ರೆಯನ್ನ ಹಾಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಇನ್ಸ್ಟೆಂಟ್ ಆಗಿ ರಿಲೀಫ್ ಅನ್ಸುತ್ತೆ. ಟ್ರೈ ಮಾಡಿ. ಯಾರಿಗೆಲ್ಲ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಲಿ ಅಸ್ತಮಾ ಸಮಸ್ಯೆ ಇದೆಯೋ ಅಂತವ್ರಿಗೆಲ್ರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗಿದ್ರೆ ಹೇಗೆ ಈ ಅಸ್ತಮಾ ಮುದ್ರೆಯನ್ನ ಮಾಡೋದು ನೋಡೋಣ. ನೋಡಿ, ನಿಮ್ಮ ಹೆಬ್ಬೆರಳಿಗೆ ನಿಮ್ಮ ಮಧ್ಯದ ಬೆರಳು, ಹೆಬ್ಬೆರಳಿಗೆ ಮಧ್ಯದ ಬೆರಳು, ನಂತರ ಹೆಬ್ಬೆರಳಿನ ಮಧ್ಯಭಾಗಕ್ಕೆ ಉಂಗುರದ ಬೆರಳು, ಹೆಬ್ಬೆರಳಿನ ಬುಡಕ್ಕೆ ಕಿರುಬೆರಳು. ನೋಡಿ, ಹೆಬ್ಬೆರಳಿನ ಬುಡಕ್ಕೆ ಕಿರುಬೆರಳು, ಹೆಬ್ಬೆರಳಿನ ಮಧ್ಯಭಾಗಕ್ಕೆ ಉಂಗುರದ ಬೆರಳು, ಹೆಬ್ಬೆರಳಿನ ಮೇಲ್ಭಾಗಕ್ಕೆ ಮಧ್ಯ ಬೆರಳು, ತೋರ್ ಬೆರಳು ಹೀಗೆ ನೇರವಾಗಿರ್ಬೇಕು. ನೋಡಿ, ಈ ರೀತಿ ಉಗುರನ್ನ ಕಟ್ ಮಾಡಿರ್ಬೇಕು, ಉಗುರೆಲ್ಲ ಇದ್ರೆ ಮಾಡೋದಕ್ಕಾಗೋದಿಲ್ಲ. ನೋಡಿ, ಹೆಬ್ಬೆರಳಿನ ಬುಡಕ್ಕೆ ಕಿರುಬೆರಳು, ಹೆಬ್ಬೆರಳಿನ ಮಧ್ಯಭಾಗಕ್ಕೆ ಉಂಗುರದ ಬೆರಳು, ಹೆಬ್ಬೆರಳಿನ ಮೇಲ್ಭಾಗಕ್ಕೆ, ಈ ಪಾಯಿಂಟ್ಗೆ ಮೇಲ್ಭಾಗಕ್ಕೆ ಮಧ್ಯದ ಬೆರಳು, ಈ ರೀತಿ ಈ ಮುದ್ರೆಯನ್ನ ಹೀಗೆ ಆರಾಮಾಗಿ ಹಾಕೊಂಡು ಕುತ್ಕೊಬಹುದು. ಟಿವಿ ನೋಡ್ಬೇಕಾದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೆ, ಧ್ಯಾನ ಮಾಡ್ಬೇಕಾದ್ರೆ, ಯಾವಾಗ ಬೇಕಿದ್ರು ಯಾವ ಟೈಮಲ್ಲಿ ಬೇಕಿದ್ರು ಮಾಡ್ಬೋದು. ಕೆಲವೊಂದ್ಸಲ ರಾತ್ರಿ ಟೈಮು ತುಂಬಾ ನಿಮ್ಗೆ ಅಸ್ತಮಾ ಅಟ್ಯಾಕ್ ಆಗಿರುತ್ತೆ, ಬ್ರೀದ್ ಮಾಡೋದಕ್ಕೆ ಆಗ್ತಿರೋದಿಲ್ಲ, ಈ ರೀತಿ ಎಲ್ಲ ಸಮಸ್ಯೆ ಉಂಟಾಗುತ್ತೆ ನೋಡಿ. ಆ ಟೈಮಲ್ಲಿ ಕೂಡ ಇದನ್ನ ನೀವು ಹಾಕೊಳ್ಬಹುದು. ಇದರಿಂದ ನಿಮ್ಮ ಈ ಸಮಸ್ಯೆ ಮಾಯ ಆಗತ್ತೆ ಸ್ನೇಹಿತರೆ. ದಿನಕ್ಕೆ 20ರಿಂದ 30 ನಿಮಿಷ ಮಾಡ್ಬಹುದು. ಟೈಮ್ ಒಟ್ಟಿಗೆ ಸಿಗಲ್ಲ, ಮಾಡೋದಕ್ಕಾಗಲ್ಲ, ಒಟ್ಟಿಗೆ ಅಷ್ಟೊತ್ತು ಕೂರೋದಕ್ಕಾಗಲ್ಲ ಅಂತಂದ್ರೆ ನೀವು 10-10 ನಿಮಿಷ, ಬೆಳಗ್ಗೆ 10 ನಿಮಿಷ, ಮಧ್ಯಾಹ್ನ 10 ನಿಮಿಷ, ಸಂಜೆ 10 ನಿಮಿಷ ಕೂಡ ಮಾಡ್ಕೋಬಹುದು. ನಿಮ್ಗೆ ಯಾವಾಗ ಅವಶ್ಯಕತೆ ಇದೆಯೋ ಆ ಟೈಮಲ್ಲಿ ಈ ಮುದ್ರೆಯನ್ನ ಬೇಕಿದ್ರೆ ನೀವು ಪ್ರಾಕ್ಟೀಸ್ ಮಾಡಬಹುದು. ಅಸ್ತಮಾ ಸಮಸ್ಯೆ ಇರೋರು ಪ್ರತಿದಿನ ಕೂಡ ಪ್ರಾಕ್ಟೀಸ್ ಮಾಡಬಹುದು ಸ್ನೇಹಿತರೆ. ತುಂಬಾ ಒಳ್ಳೆ ಮುದ್ರೆ, ಟ್ರೈ ಮಾಡಿ. ಎಲ್ರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳನ್ನ ಆಲ್ರೆಡಿ ಶೇರ್ ಮಾಡಿದ್ದೀನಿ. ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನ ಆದಷ್ಟು ನಿಮ್ಗೆ ಗೊತ್ತಿರೋರ್ಗೆಲ್ರಿಗೂ ಶೇರ್ ಮಾಡಿ. Thank you.
ಹಾಗೆ ನಾವೇ ಮನೆಯಲ್ಲಿ ತಯಾರಿಸಿರುವ ಯಶೋಧರ ಹರ್ಬಲ್ ಫೇಸ್ ಪ್ಯಾಕ್ಗಳು ಪಿಗ್ಮೆಂಟೇಷನ್ಗೆ, ಪಿಂಪಲ್ಸ್ಗೆ ಮತ್ತು ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಹೇರ್ ಆಯಿಲು, ಕೂದಲು ಕಪ್ಪಾಗೋದಕ್ಕೆ ಇಂಡಿಗೋ ಮತ್ತು mehndi powder, malt powder, joint pain oil, ಈ ರೀತಿ ನಾವೇ ಮನೆಯಲ್ಲಿ ತಯಾರಿಸಿರುವಂತಹ ಪ್ರಾಡಕ್ಟ್ಗಳು ಕೂಡ ನಮ್ಮ ಹತ್ರ ನಿಮಗೆ ಸಿಗುತ್ತೆ. ನಿಮಗೆ ನಮ್ಮ ಪ್ರಾಡಕ್ಟ್ಸ್ ಯಶೋಧರೆ ಪ್ರಾಡಕ್ಟ್ಸ್ ಬೇಕಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. Thank you.